ಹಾಯ್, ನಮಸ್ಕಾರ ಎಲ್ಲರಿಗೂ. I hope ನೀವು ಕೂಡ ಚೆನ್ನಾಗಿದ್ದೀರ ಅಂದ್ಕೊಳ್ತೀನಿ. ನಾನಿಲ್ಲಿ ಅಂಬಲಿ ಮಾಡ್ತಾಯಿದ್ದೇನೆ. ಅದಕ್ಕೆ 2 ಕಪ್ ಆಗೋಷ್ಟು ಮೊಸರು, ಆಮೇಲೆ ಒಂದೆರಡು ಮೂರು ಗ್ಲಾಸಷ್ಟು ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ನೀರನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ಟು ನಾನಿಲ್ಲಿ ರಾಗಿ ಅಂಬಲಿ ಮಾಡೋದ್ರಿಂದ ರಾಗಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಅಂದಾಜಲ್ಲಿ ರಾಗಿ ಹಿಟ್ಟನ್ನು ತೊಗೊಂಡ್ಬಿಟ್ಟು ಚಾನಿಸ್ಕೊಳ್ತಾ ಇದ್ದೇನೆ. ಅದನ್ನು ಚಾನಿಸ್ಕೊಂಡ್ಬಿಟ್ಟು ಇದು ನೀರಲ್ಲಿ ಒಂದು ಕೂಡ ಗಟ್ಟು ಉಳಿಬಾರ್ದು, ಆ ಥರ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಜ್ಜಿಗೆ ಕಡಿತೀವಲ್ಲ, ಆ ಥರ ಮಾಡಿದರೆ ಒಂದು ಗಟ್ಟು ಕೂಡ ಉಳಿಯಲ್ಲ. ಎಲ್ಲ ಗಟ್ಟುಗಳನ್ನ ಒಡ್ಕೊಂಡ್ಬಿಟ್ಟು ಆಮೇಲೆ ಅದು ಗಟ್ಟಿದ್ರೆ ಏನಾಗುತ್ತೆ, ಆಮೇಲೆ ಅದು ಒಲೆ ಮೇಲೆ ಇಟ್ಟಾಗ ಗಟ್ಟು ಒಡೆಯೋದೇ ಇಲ್ಲ. ಅದಕ್ಕೆ ಒಲೆ ಮೇಲೆ ಇಡೋಕ್ಕಿಂತ ಮುಂಚೆನೇ ಆ ಗಟ್ಟುಗಳನ್ನೆಲ್ಲ ಒಡ್ಕೊಂಡ್ಬಿಡ್ಬೇಕು. ನೋಡಿ, ಈ ಥರ ಎಲ್ಲನೂ ನಾನು ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡ್ಮೇಲೆ ಇವಾಗ ಒಲೆ ಮೇಲೆ ಇಟ್ಟು ಕೈ ಆಡಿಸ್ತಾನೆ ಇರಬೇಕು. ಕೈ ಆಡಿಸ್ತಾ ಇದ್ದರೆ ರಾಗಿ ಹಿಟ್ಟಿರುತ್ತಲ್ಲ, ಅದು ತಳ ಹಿಡಿಯೋಕೆ ಶುರುವಾಗುತ್ತೆ. ನೋಡಿ, ಇದಾಗಿದೆ. ಇವಾಗ ನಾನು ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಉಪ್ಪು ಹಾಕೊಂಡ್ಬಿಟ್ಟು ಸ್ವಲ್ಪ ಜೀರಿಗೆನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಬೆಳ್ಳುಳ್ಳಿನೂ ಕೂಡ ಈ ಥರ ಸಣ್ಣ ಜಜ್ಜಿಟ್ಕೊಂಡ್ಬಿಟ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಆ್ಯಡ್ ಮಾಡ್ಕೊಳ್ಬೇಕು. ಎಲ್ಲ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಮತ್ತೊಂದು ಸರಿ ಕೈ ಆಡಿಸಿದರೆ ಅಂಬಲಿ ರೆಡಿ ಆಗುತ್ತೆ. ನಿಧಾನವಾಗಿ ಕೈ ಆಡಿಸ್ತಾನೆ ಬರಬೇಕು. ನೋಡಿ, ಇವಾಗ ಕುದಿ ಬರ್ತಾ ಇದೆ ಅಲ್ಲ, ಅಂಬಲಿ ರೆಡಿ ಆಗಿದೆ ಅಂತಲೇ ಅರ್ಥ. ಮಾಡೋಕ್ಕೂ ಈಸಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ, ನನ್ನ ಮಗನಿಗೆ ಒಂದು ಸ್ವಲ್ಪ ಕೊಡ್ತೀನಿ. ಬಿಸಿ ಇರೋದ್ರಿಂದ ಸ್ವಲ್ಪನೇ ಕೊಡ್ತಾಯಿದ್ದೀನಿ. ನೋಡೋಣ ಏನು ಹೇಳ್ತಾನೆ ಅಂತ. ನಾನು ಮಾಡಿರೋ ಆರೋಗ್ಯಕರವಾದ ರಾಗಿ ಅಂಬಲಿಯು ನಿಮಗೆ ಇಷ್ಟ ಆಗಿದ್ದರೆ ನೀವು ಕೂಡ ದಿನಾಲೂ ಮನೆಯಲ್ಲಿ ಮಾಡ್ಕೊಳ್ಳಿ. Thank you for watching my video.